Tada! We are all fresh and set. Actually ಊಟ ಆರ್ಡರ್ ಮಾಡಿದ್ವಿ, ಅವರು 40-45 ಮಿನಿಟ್ಸ್ ಆಗುತ್ತೆ ಅಂದರು. ಸೊ we thought ready ಆಗಿಬಿಟ್ಟು ಹಾಗೆ ಒಂದು ರೌಂಡ್ ಎಲ್ಲ ಹೊಡ್ಕೊಂಡು ಬರೋಣ ಅಂತ ಅಂದ್ಕೊಂಡ್ವಿ. ನೋಡಿದ್ರೆ ಊಟ ಬಂದೇ ಬಿಡ್ತು. This is my outfit. ಇರಿ ತೋರಿಸ್ತೀನಿ. ಹೊಡ್ಕೊಂಡ್ಯಾ ಬಂಗಾರಿ? ನಾನಿದು ಗಾಳಿ ಅಂತ ಹಾಕ್ಕೊಂಡೆ ಶಾಲು. ಇದನ್ನು ಆ್ಯಕ್ಚುಲಿ ಚಿನ್ನಮ್ಮ ಹುಟ್ಟಿದಾಗ ಪೂರ್ತಿ ಹಾಸ್ಪಿಟಲಲ್ಲಿ ಇದನ್ನೇ ಹಾಕ್ಕೊಂಡು ಓಡಿಸಿದ್ದು. ಸೊ ಅದಕ್ಕೆ ತೊಗೊಂಬಂದಿದ್ದೆ ನೆನಪಿಗೆ ಅಂತ. So this is the outfit. ಕಾಣಿಸ್ತಾ ಇದೆಯಾ? ಫುಲ್ ಲೆಂತ್ ವುಲ್ಲಿನ್ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಇವಾಗ ಚಿನ್ನಮ್ಮಂಗೆ ಫಸ್ಟ್ ತಿನ್ನಿಸ್ಬಿಡ್ತೀನಿ, ಅದಾದಮೇಲೆ ನಾವು ತಿನ್ನೋಕ್ಕೆ ಸರಿ ಹೋಗುತ್ತೆ. ಊಟ ಬಂದಿದೆ. ಇವಾಗ ಚಿನ್ನಮ್ಮಂಗೆ ಕಿಚಡಿ I think ಇದು ಅನಿಸುತ್ತೆ, ತಿನ್ನಬೇಕು. ತಿನ್ನೋಣ ಬಂಗಾರಿ. ಸೊ ತಿನ್ಬಿಟ್ಟು ಆ್ಯಕ್ಚುಲಿ ನಂದು ಇದು ಬೇರೆ ಆಯಿತಾ, ಮಸಾಜು, ಬಿಸಿ ಬಿಸಿ ತಲೆ ಸ್ನಾನ ಆಯಿತಾ, ಎಲ್ರದು ಫುಲ್ ನಿದ್ದೆ ಬರ್ತಾಯಿದೆ ಗಾಳಿಗೆ. ಸೊ we thought ಒಂದು ರೌಂಡ್ ಹೊಡ್ಕೊಂಡು ಬಂದು ಊಟ ಮಾಡಿ ಮಲಗ್ಬಿಡೋಣ ಅಂತ. ಸೊ ಪ್ರಾಬಬ್ಲಿ ತಿಂದು ಒಂದು ರೌಂಡ್ ಹೋಗಿ ಆಮೇಲೆ ತಾಚಿ ಮಾಡ್ತೀವಿ. ಅವಸ್ಥೆ ನೋಡಿ, ಆ ಡ್ರೆಸ್ ಮೇಲೆ ಈ ಶರ್ಟ್ ಹಾಕೊ ಬಂದಿದ್ದೀನಿ, because ಅವಳು ಇವಾಗ ತಿನ್ಸುವಾಗ ಕಿಚಡಿ ಬೇರೆ ಅಲ್ವಾ, ಎಲ್ಲ ಸೋರುತ್ತೆ, ಎಲ್ಲ ಮೈ ಮೇಲೆ ಮಾಡಿಬಿಡ್ತಾಳೆ. ಸುಮ್ಮನೆ ಹೊಸ ಡ್ರೆಸ್ಸು ವೈಟ್ ಆ್ಯಂಡ್ ಬ್ಲ್ಯಾಕ್ ಬೇರೆ ಹಾಳಾಗುತ್ತೆ ಅಂದ್ಬಿಟ್ಟು ಇದನ್ನು ಹಾಕ್ಕೊಂಡು ಬಂದೆ ತಲೆ ಉಪಯೋಗಿಸಿ. ಇಲ್ಲ ಇವತ್ತು ಸ್ವಲ್ಪ ಗಟ್ಟಿ ಮಾಡಿಕೊಟ್ಟಿದ್ದಾರೆ, ಗುಡ್ ಗುಡ್. ಸೊ ಇದಿಷ್ಟು ಕೊಟ್ಟಿದ್ದಾರೆ ಪಾಪ. ಅದನ್ನು ಇವಾಗ ನಮ್ಮ ಚಿನ್ನಮ್ಮನ ಬಟ್ಲಿಗೆ ಹಾಕ್ಕೊಂಡು ತಿನ್ಸೋದು. ಬಿಸಿ ಇಲ್ಲಿ ಎಷ್ಟೇ ಬಿಸಿ ಕೊಟ್ಟರೂ ಒಂದು 10 ನಿಮಿಷಕ್ಕೆ ತಣ್ಣಗಾಗ್ಬಿಡುತ್ತೆ ಗಾಳಿ ಇರೋದ್ರಿಂದ. ಅವಳು ಇಷ್ಟೇ ತಿನ್ನೋದು, ನೋಡೋಣ. ಬಾ ಬಂಗಾರಿ, ಇದೇನಿದು? ಏನು ಚಿಪ್ಸು? ಅಲ್ಲಿ ನೋಡಲ್ಲಿ ಅವಾಗ ಜಸ್ಟ್ ಒಂದು ಡೀರ್ ಪಾಸ್ ಆಯಿತು, ನನಗೆ ಸರಿ ಕಾಣಿಸ್ಲಿಲ್ಲ. ಇಲ್ಲಿ ಏನೋ ಮೂವ್ ಆಗ್ತಾ ಇದೆ ಅಂತ ಅಭಿನ್ ಕರೆದೆ, ಪಾಪ ಅವ್ನು ಊಟ ಮಾಡ್ತಾ ಇದ್ದ. ಆಮೇಲೆ ಇಲ್ಲಿ ಹತ್ರ ಬಂದಮೇಲೆ ಕಾಣಿಸ್ತು. ಫೋನ್ ಎತ್ಕೊಳ್ಳೋ ಅಷ್ಟೊತ್ತಿಗೆ ಅದು ಓಡೋಯ್ತು. ಸಕ್ಕದಾಗಿತ್ತು, ಫುಲ್ ದೊಡ್ಡ ಕೊಂಬು. ಇವತ್ತು ಇನ್ನೊಂದು ಕೇಕ್ ಆರ್ಡರ್ ಮಾಡಿದ್ವಿ ಆಯಿತಾ. ಇದು ಸೆಕೆಂಡ್ ಕೇಕು, ಫಸ್ಟ್ ಒನ್ನು ಇವನು ಜಾಸ್ತಿ ತಿನ್ಬಿಟ್ಟ, ಇನ್ನೊಂದು ಆರ್ಡ್ರ್ ಮಾಡೋಣ ಅಂತ. ಸೊ ನೆನ್ನೆ ಚಿಂಚು ಸಿಂಪಲ್ ಆಗಿತ್ತಲ್ಲ, ಸೊ we thought ಈ ಕೇಕ್ ಇನ್ನೊಂದು ಸತಿ ಕಟ್ ಮಾಡೋಣ, ಹೆಂಗಿದ್ರು ರೆಡಿ ಇದ್ದೀವಿ ಅಂತ. ನೆನ್ನೆ ನಾನು ಹೇಳ್ದಲ್ಲ ಕಲ್ ಮೇಲೆ ಅಂತ, ಕಲ್ ಮೇಲೆ ಹೋಗಿ I will fulfil ಮೈ ಆಸೆ.
ಏನು ನಾವು ಡೈಲಿ ನಾನು ಬಿಸಿನೀರು ಕುಡಿಬೇಕು ಬಾಬು, ಅದಕ್ಕೆ ಗಂಟ್ಲು ನನಗೆ ಕಿಚ್ಕಿಚ.
See, content creators life and content creators husband's life. ಈ ಕಡೆ ಹೆಡ್ಜಿಗೆ ಬಂದಿದ್ದೀವಿ ನೋಡಿ, ಇಲ್ಲಿ ಫೆನ್ಸಿಂಗ್ ಇದೆ, ನಾನು ಹೇಳದ್ನಲ್ಲ. ಸೊ ಯಾವುದು ಆ ಮಧ್ಯದಿಂದನೂ ಎಗ್ರಕ್ಕಾಗಲ್ವಾ?
ಹ್ಞೂ, ಬಾಲ್ ದೊಡ್ಡದಿದೆ ಅನ್ಸುತ್ತೆ.
ಸೊ ಇಲ್ಲಿ ಫೆನ್ಸಿಂಗ್ ಇದೆ, ಅದಕ್ಕೆ ಬರೋಲ್ಲ. ಅಲ್ಲೆಲ್ಲ ಇದ್ರ ಈಚೆ ಪ್ರಾಣಿಗಳು. ಎಷ್ಟೊಂದು 10 ಸ್ಟೆಪ್ಪಾ, 10-15 ಹೆಜ್ಜೆ ನಮ್ಮ ರೂಮಿಂದ.
ಹ್ಞೂ.
ನೋಡಿ ಇದು ಕ್ಯೂಟಿ, ಕ್ಯೂಟಿ ಮುಂಗ ಕುಡಿತಾ ಇದೆಯಾ ಪಾಪ ಹತ್ರ. ಜಿಂಕೆ ಬರ್ರೋ, ಒಂದ್ಸತಿ ಮಾತಾಡ್ಸ್ಕೊಂಡು ಹೋಗ್ರೋ. ಕರಿಯಪ್ಪ, ಹೇ ಡೀರ್ ಕಾಮನ್. ಅಲ್ಲಿದೆ ಅಲ್ಲಿದೆ ಅಲ್ಲಿದೆ, ಕಾಣಿಸ್ತಾ ಇದೆಯಾ? ಇದ್ರಲ್ಲಿ ಮಾಡಬೇಕು, 5x ಅಲ್ಲಿ. ವಾವ್, ಎಷ್ಟು ಚಂದ ಇದೆ. ನಿಮಗೆ ಕಾಣಿಸ್ತಿದ್ಯೋ ಇಲ್ವೋ ನಂಗೆ ಗೊತ್ತಿಲ್ಲ. ನೋಡಿ ಇಲ್ಲಿ ತನಕ ಬಂದಿದ್ದೀವಿ. ಈ ಗೇಟ್ ಓಪನ್ ಮಾಡ್ಕೊಂಡು ಹೋಗೋ ಥರ ಇದ್ದಿದ್ರೆ ಚೆನ್ನಾಗಿರೋದು. ಅಲ್ಲಿದೆ ಎಷ್ಟೊಂದು. ಒಂದು ಮಮ್ಮಿ ಬೇಬಿ ಡೀರ್ ಇತ್ತು. ಇದೆರಡು ನೋಡಿ, ನಮ್ಮನೆ ಡೀರು, ನಮ್ಮನೆ ಡೀರ್ ಇದು, ಪುಟ್ಟು ಮುದ್ದು ಗುಡ್ಡಿ ಚಿನ್ನು. ಇದು ಊಟದ್ದಲ್ವಾ?
ಹ್ಞೂ.
ಹಂಗಾರೆ ಹಿಂಗೆ ನಡ್ಕೊ ಬಂದ್ಬಿಡ್ಬೋದಲ್ಲ ನಾವು ಊಟಕ್ಕೆ. ಬಾ ಪೂಲ್ಗೆ ಹೋಗೋಣ, ಪೂಲ್ ಹತ್ರ. She slept off. ಹ್ಞೂ, ಶಿ ಸಕ್ಕದಾಗಿ ಒಂದು ನಿದ್ದೆ ಆಯಿತು. ಅದು ಮಸಾಜ್ ಆಗಿ ಬಿಸಿ ತಲೆ ಸ್ನಾನ ಮಾಡಿದ್ಮೇಲೆ ನಿದ್ದೆ ಬರ್ತಾಯಿತ್ತು. ಊಟ ಮಾಡಿ ವಾಕಿಂಗ್ ಆದಮೇಲೆ ಚಿನ್ನಮ್ಮನ ಜೊತೆ ಹಂಗೆ ದಬಾಕೊಂಡೆ. ನನ್ನ ಟೀಮ್ ಅವ್ರು ರೇಗಿಸ್ತಾಯಿದ್ರು. ನಾನು ಹೇಳ್ದೆ 2 ದಿನ ನಾನು ಫುಲ್ ಹೋಗಿ ರೆಸ್ಟ್ ಮಾಡ್ಕೊಂಬರ್ತೀನಿ, because too much of work, stress ಆಗಿಬಿಟ್ಟಿತ್ತು ಒಂದು ಪಾಯಿಂಟಲ್ಲಿ, ಟು ಬಿ ವೆರಿ ಹಾನೆಸ್ಟ್. So ಅವ್ರಿಗೆ ಹೇಳಿದ್ದೆ, 2 ದಿನ ನಂಗೆ ದಯವಿಟ್ಟು ಫೋನು ಮೆಸೇಜ್ ಏನೂ ಮಾಡಬೇಡಿ, ನಾನು ಫುಲ್ ರೆಸ್ಟ್ ಮಾಡಬೇಕು ಅಂತ. ಅವರು ಇಬ್ಬರು ರೇಗಿಸ್ತಾಯಿದ್ರು, ನೋಡ್ತೀವಿ ನೋಡ್ತೀವಿ ಏನು ನೀವು ರೆಸ್ಟ್ ಮಾಡ್ತೀರಾ ನೋಡ್ತೀನಿ, ನಾನೇ ಫೋನ್ ಸ್ವಿಚ್ ಆಫ್ ಮಾಡಿಬಿಡ್ತೀವಿ, ನಿಮಗೆ ರೆಸ್ಟ್ ನಿಮಗೆ ಡಿಸ್ಟರ್ಬ್ ಮಾಡಲ್ಲ ಅಂತ. Actually I am resting, to be very honest, because ಎಲ್ಲ ಕಡೆ I'll be like constantly running ಯಾವಾಗಲೂ, because ಮಾಮಿ ಡ್ಯೂಟೀಸ್, ನಂದು ಕೆಲಸಗಳು, ಏನೇನೇನೇನೋ ಇಲ್ಲ, ವೀಡಿಯೋ ಮಾಡಬೇಕು, ಎಡಿಟ್ ಮಾಡಬೇಕು, ಪೋಸ್ಟ್ ಮಾಡಬೇಕು, ಏನೋ ಒಂದು ತಲೆಯಲ್ಲಿ ಓಡ್ತಾನೆ ಇರುತ್ತೆ. ವೆಯ್ಟ್ ಲಾಸ್ ಕ್ಲೈಂಟ್ಸಿಗೆ ರಿಪ್ಲೈ ಮಾಡಬೇಕು, ಅದು ಇದು ಅಂತ. But 2 days I am taking everything so slow. ಅದು ಈ ನೇಚರ್ಗೂ ಅದಕ್ಕೂ. ಅದಕ್ಕೆ ಇವತ್ತು ಆ್ಯಕ್ಚುಲಿ ನಾವು ಸಂಜೆ ಇದಕ್ಕೆ ಹೋಗಬೇಕಾಗಿತ್ತು, ಎಲಿಫೆಂಟ್ ಫೀಡಿಂಗ್ಗೆ. ಅವ್ರು ಹೇಳಿದ್ರು 5:30 to 6:30 ಅಷ್ಟೇ ಅಲ್ಲಿರೋದು. ಅಂದರೆ ಅವ್ರು 5:30 to 6, sorry, 30 minutes ಅವ್ರು ಫೀಡ್ ಮಾಡುವಾಗ ನಾವು ಹೋಗಿ ನೋಡೋದಷ್ಟೇ ಅಂತ.
ಅಮ್ಮ ಚೇನ್.
ಸೊ 5:30ಗೆ ಹೋಗಬೇಕು ಅಂದರೆ 45 ಮಿನಿಟ್ಸ್ 48 ಮಿನಿಟ್ಸ್ ಏನೋ ತೋರಿಸ್ತಿದೆ. 1 ಅವರ್ ಅಂದ್ಕೊಂಡ್ರೆ ಹೋಗ್ತಾ 1 ಅವರ್, ಬರ್ತಾ 1 ಅವರ್ ಇರುತ್ತೆ. ಆ್ಯಂಡ್ ಬರ್ತಾ ಟ್ರಾಫಿಕ್ ಇರ್ಬೋದು ಅಂತ ಹೇಳಿದ್ರು. ಸೊ ಆಲ್ಮೋಸ್ಟ್ ಒಂದು 3 to 4 hours ಅಲ್ಲಿ ಹೋಗ್ತಿತ್ತು. ಥ್ಯಾಂಕ್ಫುಲಿ ಅಭಿ ಹೇಳ್ದ ಬೇಡ ಹೋಗೋದು, because ಇಲ್ಲೇ ಚೆನ್ನಾಗಿ ಆರಾಮಾಗಿದೆ, ರಿಲ್ಯಾಕ್ಸ್ ಮಾಡ್ಕೊಳ್ಳೋಣ, ಸುಮ್ಮನೆ ಅಲ್ಲಿ ಹೋದರೆ ಮತ್ತೆ 4 ಅವರ್ ಹೋಗುತ್ತೆ ಅಂತ. ಸರಿ ಅಂತ ದೊಡ್ಡವ್ರ ಮಾತು ಕೇಳಿದ್ದಕ್ಕೆ
ಏಯ್
ಇವತ್ತು ಒಳ್ಳೇದಾಯ್ತು ಫುಲ್. ಅಪ್ಪ
ಛೀ ಛೀ.
ನೋಡಿ ಅಲ್ಲಿ ಹಾಕ 5 ನಿಮಿಷ ಕಿತ್ತು ಬಿಸಾಕೋದು. ಆಲ್ಸೋ ನಾನು ಇಲ್ಲಿ ಚಿನ್ನಮ್ಮನ ಆಟ ಆಡಿಸ್ತಾ ಇದ್ನ, ಮುಳ್ಳು ಚುಚ್ಬಿಡ್ತು. ಪುಣ್ಯಕ್ಕೆ ಚಿನ್ನಮ್ಮಂಗೆ ಶೂಸ್ ಹಾಕಿದ್ದೆ, ಹೆಂಗೋ ಅವ್ರು ಕಿತ್ತು ಬಿಸಾಕ್ತಾ ಇದ್ದಾರೆ. ಸೊ ಇವಾಗ ಎಲ್ಲ ನೇಚರ್ ವಾಕ್ ಹೋಗಿ ಬರ್ತೀವಿ. ಚಿನ್ನು, ನೀನು ಶೂಸ್ ಹಾಕೊಂಡ್ರೆ ಮಾತ್ರ ನೀನು ವಾಕಿಗೆ ಬಿಡೋದು, ನೀನು ಹಾಕೊಂಡಿಲ್ಲ ಅಂದರೆ ಬಿಡಲ್ಲ, ಹೋಗು. ಹಾಕ್ಲಾ ಏನೋ ಶೂಸು?
ಹ್ಞೂ, ಹಾಕ್ಬಿಡು.
ನಮ್ಮ ಬೇಬಿ ಈ ಸತಿ ಡ್ಯಾಡಿಗೆ ಅಂಟ್ಕೊಂಬಿಟ್ಟಿದೆ. ನಾನು ಫುಲ್ಲು ಫ್ರೀ. ಆ್ಯಕ್ಚುಲಿ ಗೋವಾಗೆ ಹೋದಾಗೂ ಅಷ್ಟೇ, ದುಬೈಯಲ್ಲಂತೂ ನಾನು ಬಿಟ್ಟು ಅಳ್ಳಾಡ್ತಾ ಇರಲಿಲ್ಲ. ಬಾಬು ಬಾಲು ಎತ್ಕೊಂಡ್ಲಾ? ರೂಮಲ್ಲಿ ಆಟಾಡುತ್ತೆ.
ಬೇಡ ಅನ್ಸುತ್ತೆ ಅಪ್ಪ, ತಗೋ ಆಯ್ತು, ಬೇಗ ಆಯ್ತು.
ಮತ್ತು ಸುಮ್ಮನೆ ಅಲ್ಲಿಂದ ತಂದೆ. ಇದು ಪೂಲಲ್ಲಿ ಇದ್ದಿದ್ದು ಬಾಲ್, ಪಾಪ ಅದು ಆಟ ಆಡ್ತಾ ಇದೆ ಅವಾಗಿಂದ, ಅದಕ್ಕೆ ಎತ್ತಾಕೊಂಡಿದ್ದೀವಿ. ಅಂದರೆ ಮನೆಗೆ ಎತ್ಕೊಂಡು ಹೋಗಲ್ಲ, ಇಲ್ಲ ರೂಮ್ ಹತ್ರ ಆಟ ಆಡಲಿ ಅಂತ. ಹಾಂ, ಏನು ಹೇಳ್ತಾ ಇದ್ದೆ, ದುಬೈಯಲ್ಲಂತೂ ಇಳ್ದೇ ಇಲ್ಲ, ನಂಗೆ ಫುಲ್ ಪೇನ್ ಬಂದ್ಬಿಟ್ಟಿತ್ತು ಶೋಲ್ಡರು ಬ್ಯಾಕೆಲ್ಲ. ಅಭಿ ಎತ್ಕೊಂಡ್ರು ಕೊಡೋ ಅಂತ ಹೇಳೋದು, ನಾನೇ ಬೇಕು ಅಂತ. I am so happy since yesterday. ಬರೀ ಅವನ ಹತ್ರನೇ ಅಂಟ್ಕೊಂಡಿದ್ದಾಳೆ. ಅವನಿಗೆ ಬೇರೆ ಇದು ಯಾವುದೋ ಒಂದು ಬೆಲ್ಟ್ ಹೊಸದು ತೊಗೊಂಡಿತ್ತು, ಅವನಿಗೂ ಈಸಿ ಆಗಿಬಿಟ್ಟಿದೆ. ನೋಡಿ ಅಲ್ಲಿ ಹೋಗೋಗಿ ಹಂಗೆ ಮಲ್ಕೊಳ್ಳೋದು. ಬೆಳಗ್ಗೆನೂ ಹಂಗೆ ಮಲಗಿಸಿದ್ದ, ಮಧ್ಯಾಹ್ನನೂ ಹಂಗೆ ಮಲಗಿಸಿದ್ದ. So I am so happy. ನಾನಿಲ್ಲಿ ಫುಲ್ ರಿಲ್ಯಾಕ್ಸ್ ಟೈಮ್ ಅಂತ ಬಂದೆ. And God is giving me all the time.
ಹ್ಞೂ.
ಚಿಂಚು ಡಿಯರ್ ಇಲ್ಲಮ್ಮ, ಡಿಯರ್ ಬರ್ಲಿಲ್ವಾ?
ಬಾಬು, ಇದು ತಿರುಗ್ತಾನೆ ಇಲ್ಲ ಬಾಬು. ಹಾಂ, ಬಂತು.
ಬಾ.
ಹಿಂಗೆ ಹೋಗ್ಬಿಡೋಣ.
ಹ್ಞೂ, ಇನ್ನೆಷ್ಟು ನಡೀತೀಯ ಬಾರಿ.
ಆಲ್ಸೋ ತುಂಬ ಜನ ಪಾಪುಗೆ ಏನು ತಿನ್ನಿಸ್ತೀರಾ ಕೇಳ್ತಿದ್ರಿ ಅಲ್ವಾ? ಬೆಳಗ್ಗೆ ತೋರಿಸ್ದೆ ಇಡ್ಲಿ ಎಲ್ಲ, ಮಧ್ಯಾಹ್ನ ಕಿಚಡಿ ತೋರಿಸ್ದೆ. ಆ್ಯಂಡ್ ಇವಾಗ ಇದು ಬಂದ್ಬಿಟ್ಟು ಸ್ಲರ್ಪ್ ಫಾರ್ಮ್ದು ರೆಡಿ ಟು ಈಟು. ಇದು ಮ್ಯಾಂಗೋ ಆ್ಯಂಡ್ ರಾಗಿ ಫ್ಲೇವರು ತಂದಿದ್ದೀನಿ. ಇದಕ್ಕೆ ದುಬೈಗೆ ಸ್ಟ್ರಾಬೆರಿ ಫ್ಲೇವರ್ ತೊಗೊಂಡು ಹೋಗಿದ್ದೆ, ಎರಡೂ ತೊಗೊಂಡು ಹೋಗಿದ್ದೆ ದುಬೈಗೆ. ಬಟ್ ಮ್ಯಾಂಗೋ ಓಪನ್ ಮಾಡಲಿಲ್ಲ, ಹೊಸದು ಹಂಗೆ ಇತ್ತು, ಸ್ಟ್ರಾಬೆರಿ ಮಾತ್ರ ತಿನ್ನಿಸ್ದೆ. ಸೊ ಇದನ್ನು ಏನಿಲ್ಲ, ನೀರಲ್ಲಿ ಹಿಂಗೆ ಹಾಕಿ ಕಲ್ಸ್ಕೊಳ್ಳೋದಷ್ಟೇ. ಆ್ಯಂಡ್ ಸಿರ್ಲಾಕ್ ಥರನೇ ಬೇಸಿಕಲಿ, ಬಟ್ ಇದರಲ್ಲಿ ಶುಗರ್ ಕಂಟೆಂಟ್ ಏನು ಅಷ್ಟಿಲ್ಲ. ಸೊ ಹಾಗಾಗಿ ಇದನ್ನು ಮಾಡ್ಕೋತಾ ಇದ್ದೀನಿ ಇವಾಗ. ಚಿನ್ನಮ್ಮ, ಇಲ್ಲಿ ಬಾ, ಇಲ್ಲಿ ಕೂಚು, ಕಾಮಿಡಿ ಮಾಡ್ತೀನಿ ಬಾ ಇಲ್ಲಿ ನೀನು, ಬಾ ಇಲ್ಲಿ, ಇಲ್ಲಿ ಬಾ, ಇಲ್ಲಿ ಕುಚ್ಚು, ಇಲ್ಲಿ ಕುಚ್ಚು. ಇಲ್ಲಿ ನೋಡಿ, ಇವಾಗ ನೋಡಿ, ಇಲ್ಲಿ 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 ಚಿನ್ನು, ಚಿನ್ನಮ್ಮ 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 ಚಿನ್ನಮ್ಮ, ಬೇಗ ಚಿನ್ನ, ಚಿಂಚು ಚಿಂಚು ಚಿಂಚು, ಅಮ್ಮಚ್ಚಿ ಅಮ್ಮಚ್ಚಿ ಅಮ್ಮಚ್ಚಿ, ಪುಟ್ಪಾಪು ಪುಟ್ಪಾಪು ಪುಟ್ಪಾಪು, ಕಂದಮ್ಮ ಕಂದಮ್ಮ ಕಂದಮ್ಮ, ಅಯ್ಯ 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 ಅಯ್ಯ, ಗ್ರಂಥ ಗ್ರಂಥ ಗ್ರಂಥ. ಲಾಸ್ಟ್ ಡೇ here, ಇವತ್ತು ಚೆಕ್ಔಟ್ ಮಾಡಬೇಕು and we are all ready. ಇವಾಗ ಟೈಮ್ 9:22, 11 ಗಂಟೆಗೆ ಚೆಕ್ಔಟ್ ಇರೋದು. ಇವಾಗ ಹೋಗಿ ತಿಂಡಿ ಮಾಡಬೇಕು, 10 ಗಂಟೆಗೆ ಕ್ಲೋಸ್ ಆಗುತ್ತೆ ಎತ್ಕೊಳಪ್ಪ. So we thought full ready ಆಗಿಬಿಟ್ಟು ಆಮೇಲೆ ಬ್ರೇಕ್ಫಾಸ್ಟ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. So yeah, all of us are ready. ಅಮ್ಮ is wearing black and black and daddy is wearing chaddi and T-shirt. Chinnamma is also wearing chaddi T-shirt.
ಹ್ಞೂ,
Chinnamma ಅಲ್ಲಿ ಕೂ ಹೆಂಗನ್ನೋದು? ಕೂ. ಸರಿ, ಬ್ರೇಕ್ಫಾಸ್ಟ್ಗೆ ಹೋಗುವ. ಆಲ್ಸೋ ವಿಡಿಯೋ ಎಡಿಟ್ ಮಾಡ್ತಾ ಇದ್ದೀನಿ ನೋಡಿ.
ಡೋರ್
ಲೈಫ್ ನಾನು ಅನ್ಕೊತೀನಿ ಏನು ಮಾಡಬಾರ್ದು ಅಂತ, ಬಟ್ ಸರ್ಟನ್ ಥಿಂಗ್ಸ್ ಮಾಡಲೇಬೇಕಾಗತ್ತೆ. ಏನು ಮಾಡಲ್ಲ ಅಂತ. ಅಯ್ಯೋ ಅಯ್ಯೋ, ಇದು ಯಾಕಿದು ಕ್ಯಾಮ್ರಾ?
ಹಿಂಗೆ ಹೋಗ್ಬೇಡ ಬಾ.
ಹಿಂಗೆ ಹಿಂಗೆ ನಡ್ಕೊಂಡು ಹೋಗ್ಬಿಡೋಣ, ಹತ್ರ ಆಗುತ್ತಲ್ಲ.
ಹಾಂ, ಬೇಡ, ಹಿಂಗೆ ಆರಾಮ ಹೋಗೋಣ.
ಬೇಡವಾ? ಅಲ್ಲಿ ಹೋಗೋಣ. ಅಭಿ ಇವಾಗ ಬಂಗಾರಿನ ಹಾಕ್ಕೊಂಡು ಹೋಗ್ಬಿಡೋದು ಅಂದ. ನಂಗೆ ಹಂಗಾರೆ ನನ್ನ ಇಲ್ಲೇ ಬಿಟ್ಬಿಟ್ಟು ಹೋಗ್ಬಿಡು ಅಂದೆ. ಇಲ್ಲ, ನಾನು ಹೇಳಿದ್ದು ಬಂಗಾರೀಸ್ ಅಂತೆ. ನಾನೇನು ಕಿವಿ ಕ್ಯೂಡಾಗ್ಬಿಟ್ಟಿದ್ದೀನ ಕಳ್ಳ.
ನೋಡಿ, ಇಷ್ಟು ಮಾತಾಡ್ತಾ ಇರ್ತಾನೆ ಗೊತ್ತಾ, ಕ್ಯಾಮ್ರಾ ತೆಗ್ದಿದ ತಕ್ಷಣ ಮ್ಯೂಟ್. ಏನೋ ನಾನು ಒಬ್ಬಳೇ ಮಾತಾಡ್ತೀನೇನೋ ಪಾಪ ಈ ಹುಡುಗ ಅಮಾಯಕ ಇನ್ನೋಸೆಂಟು, ಮಾತಾಡೋಕ್ಕೇ ಬರಲ್ಲ, ಇವಳೇ ಯಾವಾಗಲೂ ವಟ ವಟ ಅಂತ ಇರ್ತಾಳೆ ಅಂತ ಏನಾರ ನೀವು ಅಂದ್ಕೊಂಡಿದ್ರೆ ಇವ್ರು ಎಕ್ಸ್ಟ್ರೀಮ್ಲಿ ಇನ್ನೋಸೆಂಟ್ ಅಂತ ಅರ್ಥ.
ಹ್ಮ್ ಹ್ಮ್
ಇವನಲ್ಲ ಇನ್ನೋಸೆಂಟ್.
ಹ್ಮ್.
ಹಾಯ್ ಹಾಯ್. ಇದು ಕೊಟ್ಬಿಡು, ಅವಳು ತಿಂತಲ್ಲ ಹೆಂಗಿದ್ರು. ವಾಟರ್ ಮೆಲನ್ ತಗೊಬಾನು, ಹಾಕೊಂಬರ್ಲಾ? ತಗೋ ಇದಕ್ಕೆ.
ಬೇರೆ ಸಾಂಬಾರ್ ತೊಗೊಂಡು
ಇಲ್ಲ ಸಾಂಬಾರಿಲ್ವಾ? ಹಾಯ್. ನಮ್ಮ ಸೂಪರ್ ಮ್ಯಾನ್ ಮಾಡ್ಬಿಟ್ಟೆ. ವೈಟ್ ಟಾಪ್ ಎಲ್ಲ ಗಲೀಜಾಗುತ್ತೆ.
Said so. I just remember. I'm not. I don't remember whether I have.
Chinchu so many ಅಂಬ ಕರಿ ಬಾ ಬಾ ಬಾನ್. ಅಮ್ಮೋ, ಎಷ್ಟೊಂದು ಅಂಬ ಇದೆಯಲ್ಲ ಬಂಗಾರಿ. ವಾವ್, ಇಲ್ಲ ನೋಡಲ್ಲಿ ಸೋ ಮೆನಿ ಅಂಬಾಸ್, ಸೋ ಮೆನಿ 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 ಅಂಬ. ನಿಂಗೂ ಈ ಥರ ಸೋ ಮೆನಿ ಅಂಬಾಸ್ ಕೊಡ್ಸ್ಲಾ? ಕೇಳು ಡ್ಯಾಡನ. ಡ್ಯಾಡ ಅಂಬಾನು. ಅಲ್ಲಿ ಚಿಂಚು ಎಲಿಫೆಂಟ್ ಮಮ್ಮಮ್ ತಿಂತಿದೆ. ಅಂಬೋ, ಎಷ್ಟು ಕ್ಯೂಟಿ ಆಗಿದೆ ಚಿಂಚು. ಬಾಬಾನ್ ಬಾ ಬಾ ಬಾ, ಎಲಿಫೆಂಟ್ ಬೋನ್. ವಾ, ನೋಡು ಅಲ್ಲಿ ಆನೆ, ನನ್ನ ಫೇವ್ರೆಟ್.
ಅವರೇ ಸಾಕೊಂಡಿರೋದು.
ಅಮ್ಮೋ, ಅವರೇ ಸಾಕಿರೋದಾ?
ಮನೆಗಳ ಹತ್ರ ಇದೆಯಲ್ಲ.
ಊಟಕ್ಕೆ ನಿಲ್ಲಿಸ್ಬೇಕು, ಬಟ್ ಚನ್ನಪಟ್ಟಣ ಅಲ್ಲಿ ಎಂಪೈರ್ ಇರೋದು, ಬೇರೆ ಇನ್ನೆಲ್ಲೋ ಇದು ಅದು ಬಿಟ್ಟರೆ RRR biryani ಇತ್ತು. ಬಟ್ ಸರಿ ಎಂಪೈರ್ಗೆ ಹೋಗ್ಬಿಡೋಣ ಅಂತ ಹೋಗ್ತಾ ಇದೀವಿ. ಇನ್ನು ಎಷ್ಟೊತ್ತಿದೆ ಬಾಬು? 30 ಮಿನಿಟ್ಸಾ?
15 minutes.
15 minutes ಇದೆಯಂತ ಇನ್ನ ಎಂಪೈರ್ಗೆ. ಮಮ್ಮಮ್ ತಿನ್ನೋಣ.
22 minutes.
22 minutes. ಏನ್ ಬೇಕು ಏನ್ ಬೇಕು ಏನ್ ಬೇಕು?
ಚಿಂಚೋ,
ಕರಿ ದಾದಾ ಕರಿ.
ಏನಮ್ಮ ಏನಮ್ಮ?
ಏನ್ ಬೇಕು?
ನಮ್ಮ ಚಿನ್ನಣ್ಣಂಗೆ ಬಾಲ್ ಅಂದರೆ ಇಷ್ಟ. ಇವಾಗ ಎಂಪೈರ್ಗೆ ಊಟಕ್ಕೆ ನಿಲ್ಸಿದ್ವಿ. I was so hungry, ಇವಳಿಗೆ ಬೇರೆ ತಿನ್ನಿಸ್ಬೇಕಾಗಿತ್ತು. ಸೊ ನಾನು ವೀಡಿಯೋ ಕ್ಯಾಮ್ರಾನೇ ತೊಗೊಂಡೋಗಿಲ್ಲ. ಸೊ ಅದಕ್ಕೆ ಇವಾಗ ಮಾಡ್ತಾಯಿದ್ದೀನಿ. ಅಲ್ಲೇ ಹೊರಗಡೆ ಗಿಫ್ಟ್ ಶಾಪ್ ಇತ್ತು. ಅಭಿ ವಾಶ್ರೂಮ್ಗೆ ಹೋಗಿ ಬರೋ ಅಷ್ಟೊತ್ತಿಗೆ ನಾವಿಬ್ಬರು ಏನಾರ ಕಿತಾಪತಿ ಕೆಲಸ ಮಾಡಬೇಕಲ್ಲ, ಸೊ ಒಳಗೆ ಹೋದ್ವಿ. ಆ್ಯಂಡ್ ನಮ್ಮ ಚಿಂಚು ಫಸ್ಟ್ ಆಫ್ ಆಲ್ ಅವಳಿಗೆ ಬಾಲ್ ಅಂದರೆ ಸಕ್ಕತ್ ಇಷ್ಟ. I don't know why, ಎಲ್ಲೋದ್ರೂ first ಕೈ ಹಾಕೋದೆ ಬಾಲ್ಗೆ. ಇವಾಗೂ ಅಷ್ಟೇ, ಏನು ಬೇಕವ ಅಂದಿದ ತಕ್ಷಣ ಬಾಲ್ ತೋರಿಸ್ತಾ ಇದೆ ಅದು. ನಾನು ಇದು ತೊಗೊಳ್ಳೋಣ ಅಂದ್ಕೊಂಡೆ, ಅದೇನದು ಬಬಲ್ ಬಿಡ್ತಾರಲ್ಲ ಅದು ತೊಗೊಳ್ಳೋಣ ಅಂದ್ಕೊಂಡೆ. ಆಮೇಲೆ ಬಾಲ್ ಅವಳು ತೋರಿಸಿದ್ಲು ಅಂದ್ಬಿಟ್ಟು ಎಲ್ಲ 6 ಕಲರ್ ಏನೋ ಇತ್ತು, ಎಲ್ಲ ಕಲರು ಒಂದೊಂದು ಕೊಡಿ ಅಂದ್ವಿ. ಬಟ್ ಆಯಪ್ಪ 180 ಹೇಳಿದ್ರು, not worth ಅನಿಸ್ತು. ಅದಕ್ಕೆ ಸರಿ ಅಂತ 3 ತೊಗೊಂಡ್ವಿ, 3 ಕಲರ್. ನೋಡಿ ಅದು ಹೆಂಗೆ ಆಟ ಆಡ್ತಾಯಿದೆ. ಕ್ಯಾಚ್ ಕ್ಯಾಚ್. ಇವಾಗ ಅರ್ಧ ಗಂಟೆ ಆಟ ಆಡಬೇಕು, 3 ಬಾಲ್ ಕೊಡ್ಸಿದೆ. ಓಕೆನಾ? ಅಷ್ಟೊತ್ತಿಗೆ ಮನೆ ಬರುತ್ತೆ. ಓಕೆ ಬಬ್ಬು, ಓಕೆ ಮಾಮ. ನಾನು ಹೇಳ್ದೆ ಅಲ್ವಾ ಅಭಿ ರಾತ್ರಿ ಏನೋ ಕಿತಾಪತಿ ಕೆಲಸ ಮಾಡಿದ್ದ ಅಂತ, ಅವನ ಕೈಲಿ ಹೇಳಿಸ್ತೀನಿ ರೀ, ನಾನು ಮರ್ತೇ ಹೋದೆ. ಏನಾಯ್ತು ಹೇಳಬೇ? ಅವನು ನಾನು ಪಾಪು ಮಲಗಿದ್ವಿ ಆಯ್ತಾ. ಅವನು ಬಾತ್ರೂಮಿಂದ ಈಚೆಗಡೆ ಇನ್ನೊಂದು ಸಿಟ್ಔಟ್ ಸ್ಪೇಸ್ ಥರ ಇದೆ. ಸೊ ಸುಸುಗೆ ಹೋಗ್ಬಿಟ್ಟು ನೈಟು ಅಲ್ಲಿ ಹೋಗಿದ್ದಾನೆ, ಚಿಕ್ಕ ಸ್ಪೇಸು, ಅದು ಲಾಕ್ ಆಗೋಗಿದೆ. ಫೋನ್ ಎತ್ಕೊಂಡೋಗಿಲ್ಲ. ನಾನು ಚಿನ್ನಮ್ಮ ಫುಲ್ ಡೀಪ್ ಸ್ಲೀಪು ಕರ್ದ್ನಂತೆ. ಆಮೇಲೆ ಏನು ಮಾಡಿದೆ ನೀನು ಹೇಳು,
ಏನು ತೆಗ್ದೆ ಇದ್ದವ್ರ ಕಡ್ಡಿ ಹಾಕ್ಬಿಟ್ಟೆ.
ಹೆಂಗ್ ತೆಗ್ದೆ? ಕಡ್ಡಿ ಹಾಕಿ 25 ನಿಮಿಷ ತಗೊಂಡು ತೆಕ್ಕೊಂಡು ಬಂದಿದ್ದಾನೆ ಒಬ್ನೇ. ಬಬ್ಬು ಇದಿತ್ತು ಕುದುರೆ ಚಿನ್ನಮ್ಮಂಗೆ. ಬಬ್ಬು
ಇವಾಗಲೇ ಆಡಲ್ಲ.
ನೆಕ್ಸ್ಟ್ ಟೈಮ್ ಚಿಂಚು ಇದಕ್ಕೆ ಬಂದಾಗ, ಚಾಮುಂಡಿ ಬೆಟ್ಟಕ್ಕೆ ಬಂದಾಗ ನಿಂಗೆ ಕುದುರೆ ತರ್ತೀವಿ.
In 500 meters, keep right to continue on National Highway 275.
ಅಮ್ಮ ಏನಾದ್ರೂ ಅವತ್ತು ಕಡ್ಡಿ ಸಿಕ್ಕಿರ್ಲಿಲ್ಲ ಅಂದಿದ್ರೆ
ಗಟ್ಟಿ ಕಡ್ಡಿ ಇಲ್ಲೇ ಇರಲಿಲ್ಲ ಅಲ್ಲಿ.
ಹಂಗೆ ಹೆಂಗೋ ಮಾಡವನೆ ಪಾಪ ಕಿತಾಪತಿ ಫೆಲೋ. ಈಗ ಅವತ್ತಿರ್ಬಾರ್ದಾಗಿತ್ತು, ಇಡೀ ರಾತ್ರಿ ಅಲ್ಲೇ ಗೋವೋ ಅಂತ ಯಾವ್ದಾದ್ರು ಇದು ಬಂದಿರ್ಬೇಕಾಗಿತ್ತು, ಹುಲಿನೋ ಸಿಂಹನೋ. ಓಡ್ಬಿಟ್ಟಿರೋ ಡ್ಯಾಡಿ ಅಲ್ಲ ಚಿಂಚ, ಹೆಂಗೋ ತಲೆ ಉಪಯೋಗ್ಸೇನೋ ಕಡ್ಡಿಲೆಲ್ಲ ಹಾಕೇನೋ ಮಾಡಿದಾನಲ್ಲ.
Keep right to continue on National Highway 275.
He is very smart Chinchu. ನನ್ನ ಬುಟ್ಟಿಗೆ ಬೀಳಿಸ್ಕೊಂಡಾಗೇ ಗೊತ್ತಾಗಬೇಕು how smart he is ಅಂತ. ತಬಂಗಾರಿ.
Continue on National Highway.
So ಮನೆಗೆ ಇನ್ನು 1 ಅವರ್ ಇದೆ ಅಂತೆ. So I thought I end the vlog here. ಇನ್ನೇನು ಕಾಂಟೆಂಟ್ ಅಂತೂ ಇರಲ್ಲ. ಮನೆಗೆ ಹೋಗೋದು, ಎಲ್ಲ ತೆಗ್ದು ಈಚೆ ಹಾಕೋದು, ಚಿನ್ನಮ್ಮನ್ ತಾಚಿ ಮಾಡಿಸೋದು. ಸೊ ಯಾ, I hope ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ಸ್ಪೆಸಿಫಿಕ್ ಆಗಿ ಕೇಳಬೇಕು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. Thank you so much for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಆದಷ್ಟು ಬೇಗ 50K ಸಬ್ಸ್ಕ್ರೈಬರ್ಸ್ನ ಕ್ರಾಸ್ ಮಾಡೋಣ. And I love you all.
ಬಾಯ್ ಚಿಂಚು, ಬಾಯ್ ಮಾಡು. ಬಾಯ್ ಬಾಯ್.